ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ. ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರರು ಸ್ನೇಹಿತರೆ, ನಾನು ಭಾಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ DCRG commutation EL ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದ್ವಿ, ಕೆಲವೊಂದೆಲ್ಲ.
ತಾವೆಲ್ಲ ಹಿರಿಯರು, ನಿವೃತ್ತ ನೌಕರರು, ಮೋಸ್ಟ್ ಆಫ್ ಸೀನಿಯರ್ಸು, ಎಲ್ಲ 60 ವರ್ಷದ ಮೇಲ್ಪಟ್ಟವರು. ನಾವು ವಯಸ್ಸು ಹುಡುಗರು ಒಂದು ಪ್ರತಿಭಟನೆ ಹಮ್ಮಿಕೊಳ್ಬೇಕು, ಭಾಗಿಯಾಗಬೇಕು ಅಂದರೆ ಒಂಥರ ಆಗುತ್ತೆ. ನೀವು ಮೋಸ್ಟ್ ಆಫ್ ಸೀನಿಯರು ಪ್ರತಿಭಟನೆ ಹಮ್ಮಿಕೊಂಡಿರ, ಹೇಗೆ ಅನ್ನಿಸ್ತಾ ಇದೆ ಸರ್?
ಏನೂ ಅನ್ನಿಸ್ತಾ ಇಲ್ಲ. ಮುಖ್ಯಮಂತ್ರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ಖುದ್ದಾಗಿ ಬರಬೇಕಾಗಿತ್ತು ಇವತ್ತಿನ ಪ್ರತಿಭಟನೆಗೆ. ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಬೇಕಾಗಿತ್ತು, ಪಡಿಸಿಲ್ಲ. ಅದಕ್ಕೆ ಅಸಮಾಧಾನ ಅದ. ಅದಕ್ಕಾಗಿ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಏನಪ್ಪ ಅಂದರೆ, ಇದು ಲೆಕ್ಕದಲ್ಲಿ ಭಾಳ ತಪ್ಪಾಗಿದೆ. ಆ ಲೆಕ್ಕ 5,000 ಕೋಟಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅದೇನು 5,000 ಕೋಟಿ ಅಲ್ಲ, 1,000 ಕೋಟಿ ಒಳಗೆ ಹೊರಗೆ ಇದೆ. ನಾವು ಮನಸ್ಸು ಮಾಡಿದ್ರೆ, ನಾವು ಅದನ್ನು ಬಗೆಹರಿಸಲು ಪ್ರಯತ್ನಿಸಿದರೆ ಅದು ಸಾಧ್ಯದ. ಅದಕ್ಕಾಗಿ ದಯವಿಟ್ಟು ಮುಖ್ಯಮಂತ್ರಿಗಳಲ್ಲಿ ಕಳಕಳಿ ಮನವಿ ಏನಪ್ಪ ಅಂದರೆ, ಅದನ್ನು ಸಮಸ್ಯೆಯನ್ನು ಪರಿಗಣಿಸಿ. ನಾವು ಸಾಕಷ್ಟು ಸಲ ಶಾಸಕರ ಮುಖಾಂತರ, MLC ಅವ್ರ ಮುಖಾಂತರ ಮನವಿ ಮಾಡಿಕೊಂಡ್ರೂ ಕೂಡ ಅದರ ನಿಖರವಾದ ಮಾಹಿತಿ ತಮ್ಮಿಂದ ಬಂದಿಲ್ಲ. ಯಾವುದೇ ಹೇಳಿಕೆಗಳನ್ನು ತಾವು ಕೊಟ್ಟಿಲ್ಲ. ಏನೋ ವಿಧಾನಸೌಧದಲ್ಲಿ ಚರ್ಚೆ ಆಗುವಾಗ ಏನೋ ಉತ್ತರ ಕೊಟ್ಟಿದ್ದೀರಿ, ಆ ಉತ್ತರದಿಂದ ನಮಗೆ ತೃಪ್ತಿ ಇಲ್ಲ. ಖುದ್ದಾಗಿ ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ. ಆದಾಗ್ಯೂ ಕೂಡ ತಾವು ಅದನ್ನು ಪರಿಗಣಿಸಿ ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತೀರಿ ಅಂತಕ್ಕಂಥ ಒಂದು ಭರವಸೆ ನಮಗಿದೆ. ಅದಕ್ಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಅವರಿಗೆ ಧನ್ಯವಾದಗಳು ನೀಡ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಹೂಗಾರ್ ಸರ್ ಆಗಲಿ, ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದೆ. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ 2014-15ರಲ್ಲಿ, 14-15ರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, 1885 ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು.